ನಮಸ್ಕಾರ. ಈ ದಿನ ನಾನು ಕೆಸುವಿನ ಎಲೆಯ thetla ಸಾಂಬಾರು ಮಾಡ್ತಾ ಇದ್ದೀನಿ. ಕೆಸುವಿನ ಎಲೆಗಳು ಒಂದು 25-30, ಅದನ್ನು ಚೆನ್ನಾಗಿ ತೊಳೆದು ಇಟ್ಟುಕೊಳ್ಬೇಕು. ಆಮೇಲೆ ಇದು ಬಟ್ಟೆಯಲ್ಲಿ ಒರೆಸ್ಕೊಂಡಿರ್ಬೇಕು. ಒಂದು 2 ದಿನಕ್ಕೆ ಮೊದಲು, ಒಂದು ದಿನಕ್ಕೆ ಮೊದಲು ಎಲೆ ತಂದು ಇಟ್ಟುಕೊಂಡಿರ್ಬೇಕು. ಅಂದರೆ ಅದು ಬಾಡಬೇಕು. ಬಾಡಿದರೆ ಮಾತ್ರ ಅದು ಹೀಗೆ ಸುಟ್ಟಲಿಕ್ಕೆ ಆಗುದು. ಇದು ನಾನು 2 ದಿನ ಆಗಿದೆ ಎಲೆ ತಂದು. ಅದರ ನಾರೆಲ್ಲ ತೆಗೆದುಕೊಂಡು ನೋಡಿ, ಇದೇ ಥರ ಕಂಕಣೆ ಹಾಕ್ಕೊಳ್ಬೇಕು. ಕಂಕಣೆ ಹಾಕ್ಕೊಂಡು ಸುರುಟಬೇಕು. ಸುರುಟಿ ಗಂಟು ಕಟ್ಟಿ ಹಾಕೋಬೇಕು. ಗಂಟ ಚೆನ್ನಾಗಿರ್ತದೆ, ಅದು ಬಾಡಿದ ಎಲೆ ಚೆನ್ನಾಗಿ ಬರ್ತದೆ. ನೋಡ್ಕೊಳ್ಳಿ ಸರಿ ಹೇಗೆ ಗಂಟು ಹಾಕೋದು ಅಂತ. ಕಟ್ಟಾದರೆ ಅದು ಬೇಯುವಾಗ ಯದ್ವಾ ತದ್ವಾ ಆಗ್ತದೆ. ಅದಕ್ಕೆ ಕಟ್ಟಾಗದಾಗೆ ಬಾಡಿದ ಎಲೆಯನ್ನು ಹೀಗೆ ಸುರುಳಿ ಸುತ್ತಿಕೊಂಡು ಗಂಟು ಹಾಕಬೇಕು. ಅದರ ನಂತರ ಒಂದು ಬದಿಗೆ ಇಟ್ಕೊಳ್ಳಿ. ಆಮೇಲೆ ಒಂದು 9-10 ಕಾಯಿ ಮೆಣಸು, ಮತ್ತು ಕೊತ್ತಂಬರಿ ಒಂದು 2 ಸ್ಪೂನು, 1 ಸ್ಪೂನು ಜೀರಿಗೆ, ಅರ್ಧ ತೆಂಗಿನಕಾಯಿ, ಅರ್ಧ ವಡೆ ದೊಡ್ಡ ತೆಂಗಿನಕಾಯಿ, ಮತ್ತು ನಿಂಬೆ ಗಾತ್ರಗಿಂತ ಸ್ವಲ್ಪ ಜಾಸ್ತಿ ಹುಳಿ, ಹೆಸರು ಮೊಳಕೆ ಬರೆಸಿ ಇಟ್ಕೊಂಡಿರ್ಬೇಕು. ಚೆನ್ನಾಗಿ ಮೊಳಕೆ ಬಂದರೆ ಚೆನ್ನಾಗಿರ್ತದೆ. ಅದು ನಮ್ಮದು ಸ್ವಲ್ಪ ಮೊಳಕೆ ಬಂದು ಕಮ್ಮಿ ಆಗಿದೆ, ಚೆನ್ನಾಗಿ ಮೊಳಕೆ ಬರಬೇಕು. ಹಳದಿ 1 ಸ್ಪೂನು, 1 ಈರುಳ್ಳಿ ಹಸಿ ಎಲ್ಲ ಹುರಿಲಿಕ್ಕಿಲ್ಲ, ಒಂದು 8-10 ಬೆಳ್ಳುಳ್ಳಿ ಎಸಳು, ಎಣ್ಣೆ, ಉಪ್ಪು, ತೆಂಗಿನಕಾಯಿ, ಮೆಣಸು, ಅದು ಹೇಳಿದ ಸಾಮಾನುಗಳನ್ನೆಲ್ಲ ರುಬ್ಬಿಕೊಳ್ಬೇಕು, ನೈಸಾಗಿರಬೇಕು. ಅದಾದ ನಂತರ ಕೆಸುವಿನ ಎಲೆಯನ್ನು ಕುಕ್ಕರ್ನಲ್ಲಿ ಬೇಯಲಿಕ್ಕೆ ಇಡಬೇಕು. ಕೆಸುವಿನ ಎಲೆಯೊಟ್ಟಿಗೆ ಹೆಸರು ಮೊಳಕೆ ಬರಿಸಿದ್ದು, ಹಳದಿ, ಉಪ್ಪು ಇಷ್ಟನ್ನು ಹಾಕಿ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು. ಇಷ್ಟು ಹಾಕಿ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಡಿ. 2 ವಿಸಲ್ ಸಾಕು, 2 ವಿಸಲು ಸಹ ಬೇಡ. ನಾನು 2 ವಿಸಲ್ ಹಾಕ್ಸಿದ್ದೀನಿ. ಅಂದರೆ 1 ವಿಸಲ್ನಲ್ಲಿ ಬೇಯ್ತದೆ, ಆದರೆ 2 ವಿಸಲ್ ಹಾಕಿ. ಕುಕ್ಕರ್ ಇಲ್ಲದಿದ್ದರೂ ನಡೀತದೆ, ಇದು ಹಾಗೇನು ಬೇಯ್ತದೆ. ಅದು ತುಂಬ ಚಂದ ಬೆಂದರೆ ಒಳ್ಳೆಯದಾಗ್ತದೆ. 2 ವಿಸಲ ಸಾಕು. 2 ವಿಸಲ್ ಹಾಕಿದರೆ ಚಂದ ಬೇಯ್ತದೆ. ಕೆಸುವಿನ ಎಲೆ ಚೆನ್ನಾಗಿ ಬೇಯಬೇಕು. ಕೆಸುವಿನ ಎಲೆ ಒಟ್ಟಿಗೆ ಹೆಸರು ಯಾಕೆ ಹಾಕೋದು ಅಂತ ಹೇಳಿದ್ರೆ ರುಚಿ ಕೊಡುತ್ತೆ ಅದು. ಬರೀ ಕೆಸುವಿನ ಎಲೆ ಚೆನ್ನಾಗಿರೋದಿಲ್ಲ, ಹಲಸಿನ ಬೀಜ ಕೂಡ ಆಗ್ತದೆ. ಹೆಸರಲ್ಲಿದ್ರೆ ಹಲಸಿನ ಬೀಜ, ಅಂಬಡೆ ಒಟ್ಟಿಗೆ ಹಾಕಿದರೆ ಇನ್ನೂ ಚೆನ್ನಾಗಿರ್ತದೆ. ನಾನು ಅಂಬಡೆ ಹಾಕಲಿಲ್ಲ, ಕಾಯಿ ಮೆಣಸು ನಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಬರೀ ಹಸಿ ಸಾಮಾನು, ಹುರಿದುಕೊಳ್ಳಿಲ್ಲ.
ಹಾಗೇನೆ ಹಾಕಿದ್ದೀನಿ. ನೋಡಿ, ಕೆಸುವಿನ ಎಲೆ ಹೆಸರು ಬೆಂದಿದೆ, ಈಗ ಚೆನ್ನಾಗಿ ಬೆಂದಿದೆ. ಇನ್ನು ಮಸಾಲೆಯನ್ನು ಅದಕ್ಕೆ ಹಾಕಬೇಕು. ಮಸಾಲೆ ಹಾಕಿ ತಿರುವಿಕೊಳ್ಬೇಕು ಚೆನ್ನಾಗಿ. ಕೆಸುವಿನೆಲೆಯೊಟ್ಟಿಗೆ ಹೆಸರು ಯಾಕೆ ಹಾಕ್ತಾರೆ ಅಂತ ಹೇಳಿದ್ರೆ, ಮತ್ತೆ ತಂಪಿಗೆ ಅದನ್ನು ಒಳ್ಳೇದು ಅಂತ ಹೇಳ್ತಾರೆ. ಕೆಸುವಿನೆಲೆ ಉಷ್ಣ, ಇದು ತಂಪಾಗ್ತದೆ ಹೆಸರು ಅಂತ. ಈಗ ಒಂದು ಚಮಚ ಹಳದಿ ಹಾಕಿದ್ದೀನಿ, ಒಂದು ಸ್ಪೂನು. ಈಗ ಕುದೀತಾ ಇದೆ ನೋಡಿ. ನೋಡಿ, ಆ ಥರ ಗಂಟು ಕಟ್ಟಿದ್ರೆ ಅದೊಂಥರ ಮಜಾ ಇರ್ತದೆ. ಸಣ್ಣ ಕುಯ್ದ್ರೆ ಏನು ಅದರಲ್ಲಿ ಸಿಗಲ್ಲ ನಮಗೆ. ನೋಡಿ, ಉದ್ದುದ್ದಾಗಿ ಆ ಗಂಟು ಬೇಯುವಾಗ ಹೀಗೆ ಬಿಡ್ತದೆ. ಈಗ ಮಸಾಲೆ ಕುದೀತಾ ಇದೆ. ಈಗ ನೋಡಿ, ಇದಕ್ಕೆ ಒಣಮೆಣಸು ಹಾಕಿ ಎಲ್ಲ ಸಾಮಾನು ಹುರಿದು ಹಾಕ್ತೇವೆ ನಾವು. ಆದರೆ ಈ ಸಲ ನಾನು ಹಸಿಮೆಣಸಿನಲ್ಲಿ ಮಾಡೋಣ ಅಂತೇಳಿ ಮಾಡಿದೆ. ಚೆನ್ನಾಗಿ ಬರ್ತಾ ಇದೆ, ಟೇಸ್ಟ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಈಗ ಕುದಿಬೇಕಲ್ಲ, ಕುದಿದ ನಂತರ ನಾನು ನೋಡಬೇಕು ಟೇಸ್ಟ್. ಇದು aati ತಿಂಗಳಿನಲ್ಲಿ ಮಾಡುವಂಥದ್ದು. ಬೇರೆ ಹೀಗೆ ಮಾಡ್ತಾರೆ, ಆದರೆ ನಾವು ವರ್ಷಕ್ಕೊಮ್ಮೆ ಮಾಡ್ತೀವಿ, ಒಮ್ಮೆ ಎರಡು ಸಲ aati ತಿಂಗಳಿನಲ್ಲೇ ಮಾಡ್ತೀವಿ. ಮತ್ತೆ ಇದರ ಗೂಜಿಗೆ ಹೋಗಲ್ಲ, ಮತ್ತೆ ತುರಿಸ್ತದೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಕೆಲವು ಎಲೆಗಳು ತುರಿಸ್ಬೋದು. ನಾನು ತಂದ ಎಲೆ ತುಂಬಾ ಚೆನ್ನಾಗಿದೆ. ಈಗೊಂದು ಒಗ್ಗರಣೆ ಕೊಡ್ಬೇಕು. ಸ್ಟವ್ನಲ್ಲಿ ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರ್ತದೆ, ತುಂಬ ಅಲ್ಲ, ಈಗ ನಾನು ಹಾಕಿದಷ್ಟಿದ್ರೆ ಸಾಕು. ಅಷ್ಟಕ್ಕೆ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕಿದ್ದೀನಿ ಒಗ್ಗರಣೆಗೆ. ಆಮೇಲೆ ಬೆಳ್ಳುಳ್ಳಿ ಒಳ್ಳೆ ಕಾಯಬೇಕು. ಕಾಯುವಾಗ ಒಗ್ಗರಣೆಗೆ ಹಾಕೋಬೇಕು. ಕೆಸುವಿನ ಎಲೆಗೆ ಒಗ್ಗರಣೆಗೆ ಬೆಳ್ಳುಳ್ಳಿನೇ ಜಾಸ್ತಿ ಹಾಕುದು ಅಲ್ವಾ? ನೋಡಿ, ಈಗ ಚಂದ ಆಯ್ತು. ಈಗ ತಿರುವಿಕೊಂಡು ಮುಚ್ಚಿಬಿಟ್ರೆ ಆಯ್ತು. ಸರಿ, ಆಟಿದ ತಿಂಗಳಿದು ಕೆಸುವಿನ ಎಲೆಯ ತೇಟ್ಲದ ಸಾಂಬಾರ್ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇದು ಮಕ್ಕಳಿಗೆಲ್ಲ, ತಿನ್ನುವ ಮಕ್ಕಳಿಗೆ ಚಂದ ಆಗ್ತದೆ, ನಮಗೂ ಕೂಡ ಚಂದ ಆಗ್ತದೆ. ಇದಕ್ಕೆ ರಾಗಿ ಮುದ್ದೆ ಮಾಡ್ಕೋಬೇಕು, ಸೂಪರ್ ಇರ್ತದೆ, ರೊಟ್ಟಿಗೂ ಆಗ್ತದೆ, ಒಳ್ಳೇದಿರ್ತದೆ. ಮತ್ತೆ ಕೆಸ ನೀರಿನ ಒಳಗಡೆ ಕೆಲವು ಕೆಸಗಳು ಬೆಳೀತದೆ, ಅದು ಅಷ್ಟು ಒಳ್ಳೇದಾಗಿ ಬರುವುದಿಲ್ಲ. ಈಗ ಪ್ಲೈನ್ ಜಾಗದಲ್ಲಿ ಇದ್ದದನ್ನು ತಗೊಂಡು ಬಂದಿದ್ದೀನಿ. ಅದು ಸ್ವಲ್ಪ ಗುಡ್ಡೆಗೆಲ್ಲ ಹೋಗಿದ್ದೀನಿ. ಸರಿ ಆಯ್ತು, ಇಲ್ಲಿಗೆ ಮುಗೀತು ಇವತ್ತಿದ್ದು ಕಾರ್ಯಕ್ರಮ. ಮತ್ತೆ ನೀವು ನೋಡಿ ನೋಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡದವರು ಮಾಡ್ಕೊಳ್ಳಿ, ಲೈಕ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ, ಸಂಸಾರಸ್ಥರಿಗೆ ಎಲ್ಲ ವಿಡಿಯೋವನ್ನು ಕಳಿಸಿ. ನಮಸ್ಕಾರ.